Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ನಮಸ್ಕಾರ ಎಲ್ಲ ನಮ್ಮ ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರಿಗೆ. ಇವತ್ತು ನೂರ ನಲವತ್ತನೆಯ ಕಾಂಗ್ರೆಸ್ ಸಂಸ್ಥಾಪಕ ದಿನಾಚರಣೆ ಮಾಡಬೇಕೆಂದು ನಾವು ಹೋದ ವಾರನೇ ಡಿಸೈಡ್ ಮಾಡ್ಕೊಂಡಿದ್ವಿ. ಅದು ತಾಯ್ಲೂರಲ್ಲೇ ಮಾಡಬೇಕು. ತಾಯ್ಲೂರಲ್ಲೇ ರೈತರಿಗೆ ಮತ್ತು ಮಹಿಳೆಯರಿಗೆ ಮತ್ತು ಕಾಲೇಜು ಮತ್ತು ಕ ಶಾಲಾ ಮಕ್ಕಳಿಗೊಂದು ಒಳ್ಳೆ ಕಾಂಗ್ರೆಸ್ ಪಕ್ಷದಿಂದ ಒಂದು ಉಡುಗೊರೆ ಕೊಟ್ಟು ನಮ್ಮ ನೆಚ್ಚಿನ ನಾಯಕರಾದ ಕೆ ಎಚ್ ಮುನಿಯಪ್ಪ ಸಾಹೇಬ್ರನ್ನ ಮತ್ತು ನಮ್ಮ ನಾಗೇಶ್ ಅವ್ರನ್ನ ಕರೆದು ನಾವು ಒಳ್ಳೆ ಗ್ರ್ಯಾಂಡಾಗಿ ಮಾಡಬೇಕು ಅಂತೇಳಿ ನಾವು ಎಲ್ಲ ಡಿಸೈಡ್ ಆಗಿದ್ವಿ. ಅದು ಕೆಲವು ಕಾರಣಾಂತರಗಳಿಂದ ನಮ್ಮ ಬೆಳಗಾಂ ಅಧಿವೇಶನ ಇರೋದ್ರಿಂದ ನಾವು ಅದನ್ನು ಪೋಸ್ಟ್ಪೋನ್ ಮಾಡಿದ್ವಿ. ಅದು ಮತ್ತು ಇವತ್ತು ಇಟ್ಕೊಂಡಿದ್ವಿ. ನಿನ್ನೆ ನಮ್ಮ ನೆಚ್ಚಿನ ಮಾಜಿ ಪ್ರಧಾನಮಂತ್ರಿಗಳಾದಂಥ ಮನಮೋಹನ್ ಸಿಂಗ್ ಅವರು ನಿಧನದಿಂದ ಅದನ್ನು ಇವತ್ತು ನಾವೆಲ್ಲ ಸೇರಿ ಕೆಲವರೆಲ್ಲ ಫೋನ್ ಮಾಡ್ತಾಯಿದ್ರು. ಅದಕ್ಕೋಸ್ಕರ ನಾನು ಇವತ್ತು ಅದನ್ನು ಪೋಸ್ಟ್ ಮಾಡಿದ್ದೀನಿ. ಶೀಘ್ರದಲ್ಲಿ ಅದು ಈ ವಾರದಲ್ಲೇ ಮತ್ತೆ ನಾವೆಲ್ಲ ಹಳೆ ಕಾಂಗ್ರೆಸ್ ಅವರು ಯಾರು ನಿಷ್ಠಾವಂತ ಕಾಂಗ್ರೆಸ್ ಇದ್ದಾರೋ, ಎಲ್ಲ ಯಾರು ಕಾಂಗ್ರೆಸ್ಸನ್ನು ಬಿಟ್ಟು ಹೋಗಿದ್ದಾರೋ, ಯಾರು ಕಾಂಗ್ರೆಸ್ ಕೆಲವು ಕೆಲವರಿಂದ ಬೇರ್ಪಟ್ಟು ಕಾಂಗ್ರೆಸ್ ಆಗಿದ್ದಾರೋ ಅಂಥವ್ರನ್ನೆಲ್ಲ ಕರೆಸಿ ಸುಮಾರು ಮುನ್ನೂರ ಐವತ್ತು ಅರವತ್ತೈದು ಹಳ್ಳಿಗಳಿಂದಲೇ ಕಾಂಗ್ರೆಸ್ ಅವ್ರನ್ನ ಕರೆಸ್ತೀನಿ. ಎಲ್ಲರನ್ನೂ ಕರೆಸಿ ಎಲ್ಲರನ್ನೂ ಜೊತೆಗೂಡಿ ನಿಷ್ಠಾವಂತ ಕಾಂಗ್ರೆಸ್ಸರು ಯಾರ್ಯಾರಿದ್ದಾರೋ ಅವ್ರಿಗೆ ನಾವು ಶಕ್ತಿ ತುಂಬುವ ಒಂದು ಉದ್ದೇಶದಿಂದ ನಮ್ಮ ಸಾಹೇಬ್ರ ಹತ್ರ ನಾವು ಕೆ ಎಚ್ ಮುನಿಯಪ್ಪ ಸರ್ ಹತ್ರ ಮಾತಾಡಿದ್ವಿ. ಖಂಡಿತ ಆ ಕೆಲಸ ನೀವು ನೀವು ಆನಂದ್ ರೆಡ್ಡಿ, ನೀವು ಎಲ್ಲ ಮಾರಪ್ಪ, ನೀನು ನಿಮ್ಮ ಯೂತ್ ಯೂತ್ ಕಾಂಗ್ರೆಸ್ ಮಂಜುನಾಥ್ ಮತ್ತು ನೀವು ರಾಮ್ ಪ್ರಸಾದ್, ನೀವೆಲ್ಲ ಒಗ್ಗಟ್ಟಾಗಿ ಸೇರಿ ಆ ಒಂದು ಸಮಾವೇಶ ಮಾಡಬೇಕಂತ ಮೊನ್ನೆ ನಮ್ಮ ಕೆ ಎಚ್ ಮುನಿಯಪ್ಪ ಸಾಹೇಬ್ರು ಹೇಳಿದ್ದಾರೆ. ಖಂಡಿತ ಈ ವಾರದಲ್ಲಿ ಅಂದರೆ ಏಳು ದಿನ ಶೋಕಾಚರಣೆಯಿಂದ ಇದನ್ನು ಇವಾಗ ಮಾ ಸದ್ಯಕ್ಕೆ ನಾವು ಮಾಡೋದಿಲ್ಲ. ಏಳು ದಿನ ಆದಮೇಲೆ ಎಲ್ಲ ಮುನ್ನೂರ ಅರವತ್ತೈದುಗಳು ಮೂವತ್ತು ಪಂಚಾಯತಿಗಳಿಂದ ಹಿರಿಯ ಕಾಂಗ್ರೆಸ್ಸಿಗರು, ಹಳಬರು, ನಿಷ್ಠಾವಂತಾಗಿರೋರು, ಪಕ್ಷಕ್ಕೆ ದ್ರೋಹ ಮಾಡದೇ ಇರೋಂಥವ್ರನ್ನೆಲ್ಲ ಕರೆಸಿ ಒಗ್ಗೂಡಿಸಿ ಒಂದು ತಾಯ್ಲೂರಲ್ಲೇ, ತಾಯಲೂರು ಕ್ಷೇತ್ರದಲ್ಲಿ, ಯಾಕಂದರೆ ತಾಯಲೂರು ಕ್ಷೇತ್ರ, ತಾಯಲೂರು ಜೆಡ್ ಬಿ ಸೆಕ್ಷನ್ ಅಂದರೆ ಅದೊಂದು ಇತಿಹಾಸ ಇರೋದು. ಯಾಕಂದರೆ ಎಂ ವಿ ಕೃಷ್ಣಪ್ಪಿಂದ, ಎಂ ವಿ ವೆಂಕಟಪ್ಪಯಿಂದ, ಜೆ ಎಂ ರೆಡ್ಡಿಯಿಂದ, ಆ ಆರ್ ವೆಂಕಟರಾಮಯಿಂದ, ಅದೇ ರೀತಿ ನಮ್ಮ ಕೀಳಾಗಂಡ ಅಂಬರೀಷಿಂದ ಹಿಡಿದು, ಅದೇ ನಮ್ಮ ತಂದೆಯವರಂಥ ಮೇಳಾಗಂಡ ಎಂ ಎಚ್ ಚಿನ್ನನಗೌಡರಿಂದ ಹಿಡಿದು ಒಂದು ಮಹಾನ್ ವ್ಯಕ್ತಿಗಳು ಜನ್ಮ ಕೊಟ್ಟಂಥ ಜೆಡ್ ಬಿ ಕ್ಷೇತ್ರ ಅದು. ಆ ಕ್ಷೇತ್ರ ಎಲ್ಲ ಇವಾಗ ನಾನು ಮನೆ ತಾಯ್ಲೂರಿಗೆ ಹೋಗಿದ್ದೆ. ತಾಯ್ಲೂರಲ್ಲಿ ನೋಡಿದ್ರೆ ಪ್ರತಿ ಹೋಬ್ಳಿನೂ ಒಳ್ಳೆ ಅಭಿವೃದ್ಧಿ ಆಗಿದೆ. ಇವಾಗ ಪಕ್ಕದಲ್ಲಿರುವ ಸುಂದರಪಾಳ್ಯ ನೋಡು, ಬೇತಮಂಗಲ ನೋಡು, ನಂಗಲಿ ನೋಡು, ಇದು ಹೆಬ್ಳಿ ನೋಡು, ಪ್ರತಿ ಹೋಬ್ಳಿನೂ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ. ಆ ತಾಯಲೂರಲ್ಲಿ ನಾನು ಸೆವೆಂತಲ್ಲಿ ಏನು ಓದ್ತಾ ಇದ್ದಾಗಿದೆಯೋ ಇವತ್ತು ಅದೇ ಇದೆ. ಅದೇ ನಾಗೇಶ್ವರ ಮನೆ ಯಾವುದೋ ಎರಡು ಮೂರು ಬಿಲ್ಡಿಂಗ್ ಹಾಕಿದ್ದಾರೆ, ಅದರಿಂದ ಸ್ವಲ್ಪ ಬಿಲ್ಡಿಂಗ್ ಹಂಗೆ ಕಾಣಿಸುತ್ತೆ ಬಸ್ ಸ್ಟ್ಯಾಂಡಲ್ಲಿ. ಅದು ಬಿಟ್ಟರೆ ಒಂದೇ ಒಂದಿಲ್ಲ, ಎಲ್ಲ ಎಮ್ ಎಲ್ ಎಗಳೇ ಎಲ್ಲ ಮಾಡೋರೆ. ಯಾಕಂದರೆ ಅಲ್ಲಿಟ್ಟಿರೋ ಪಾದಗಳಂತಾವು, ಅದು ನಾನು ಹೇಳೋದು ಬೇಡ, ಜನರಿಗೆ ಗೊತ್ತಾಗಿದೆ. ಆ ತಾಯಲೂರಲ್ಲಿ ಯಾರು ಪಾದಗಳಿಕ್ಕಿದ್ದಾರೆ, ಯಾಕೆ ಆ ತಾಯಲೂರು ಅಧ್ವಾನ ಆಯಿತು ಅಂತ ಎಲ್ರಿಗೂ ಗೊತ್ತಿದೆ. ಆದ್ದರಿಂದ ವಿಮುಕ್ತಿ ಮಾಡಬೇಕಂತೇಳು ನಾನು ಖಂಡಿತ ತಾಯಲೂರಲ್ಲೇ ಈ ಏಳು ದಿನ ಆದಮೇಲೆ ಎಲ್ಲರನ್ನೂ ಅಲ್ಲೇ ಸೇರಿಸಿ ಒಂದು ದೊಡ್ಡ ಬೃಹತ್ ಸಮಾವೇಶ ಮಾಡ್ತೀನಿ. ಬೃಹತ್ ಕಾಂಗ್ರೆಸ್ ಸಂಸ್ಥಾಪಕ ದಿನಾಚರಣೆ ಬದಲಾಗಿ ಇನ್ನೂ ಚೆನ್ನಾಗಿ ಮಾಡ್ತೀನಿ ಅಲ್ಲಿ. ಅದು ನಾನು ನಮ್ಮ ಸಾಹೇಬ್ರಿಗೆ ಪರ್ಮಿಷನ್ ಕೇಳಿದ್ದೀನಿ. ಕೆ ಎಚ್ ಮುನಿಯಪ್ಪರು ಐದನೇ ತಾರೀಕುವರೆಗೆ ಮಾತಾಡಬೇಡ ಅಂತ ಹೇಳಿದರೆ, ಐದನೇ ತಾರೀಕು ಆದಮೇಲೆ ಕೆ ಎಚ್ ಮುನಿಯಪ್ಪನ ಹತ್ರ ಕೂತ್ಕೊಂಡು ನಾನು, ನಮ್ಮ ರಾಮ್ ಪ್ರಸಾದ್, ನಮ್ಮ ಆನಂದ್ ರೆಡ್ಡಿ, ಮತ್ತು ನಮ್ಮ ಮಾರಪ್ಪ, ನಮ್ಮ ಮಂಜು, ಮತ್ತು ನಮ್ಮ ಕಾಂಗ್ರೆಸ್ ಹಿರಿಯರು ಎಲ್ಲ ನೆನ್ನೆಲ್ಲ ಸೇರಿ ನಾವೆಲ್ಲರೂ, ನಮ್ಮ ಸೀನಪ್ಪನವರು, ರಾಧಪ್ಪ, ಮತ್ತು ನಮ್ಮ ಇವರು ಜಮನಪಲ್ಲಿ ಮುನಿಯಪ್ಪನು, ಆಮೇಲೆ ನಮ್ಮ ಶೇಷಿಗೆ ಎಲ್ಲ ನಮ್ಮ ನಾವೆಲ್ಲ ಸೇರಿ ನೆನ್ನೆಲ್ಲ ಮಾತಾಡಿದ್ದೀವಿ. ಖಂಡಿತ ನೆಕ್ಸ್ಟ್ ವೀಕಲ್ಲಿ ತಾಯ್ಲೂರಲ್ಲಿ ಇದುವರೆಗೂ ಇತಿಹಾಸದಲ್ಲಿ ಯಾರೂ ಮಾಡದಿರೋ ಒಂದು ರೀತಿಯಲ್ಲಿ ಆವತ್ತು ನಾನು ಮಾಡ್ತೀನಿ. ಆವತ್ತು ತಾಯ್ಲೂರಲ್ಲಿ ಇದುವರೆಗೂ ಯಾರು ನೋಡಿರಲ್ಲ, ಕಾಂಗ್ರೆಸ್ ಅವ್ರು ಇಷ್ಟು ಜನ ಇದ್ದಾರ, ಇನ್ನು ಹಳೆ ಕಾಂಗ್ರೆಸ್ ಅವ್ರು ಇಷ್ಟು ಜನ ಇದ್ದಾರ ಅಂತ ಅಂತ ಸೇರಿಸ್ತಾನೆ. ಯಾಕಂದರೆ ಇವಾಗ ಇದೇ ರೀತಿ ಬಿಟ್ಟೋದ್ರೆ ಕಾಂಗ್ರೆಸ್ ನಮ್ಮ ಕೈಗೆ ಸಿಗಲ್ಲ. ಇವಾಗ ಏನಾಗಿದೆ ಅಂದರೆ, ಇವಾಗ ಈ ಕೆಲವು ಈ ಬ್ಲಾಕ್ಗಳು ನಮ್ಮ ಆದಿನಾರಾಯಣ ಪಾಪ ಅವ್ರ ಜೊತೆಲಿ ಸೇರಿಕೊಂಡು ನೆಕ್ಸ್ಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಅದು ಜನರಲ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಬರುತ್ತೋ ಬರಲ್ಲ ನನಗಂತೂ ಗೊತ್ತಿಲ್ಲ, ಖಂಡಿತ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಜನರಲ್ ಬರಲಿ, ಎಸ್ ಸಿ ಇರಲಿ, ನಾವಂತೂ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕ ಕಾರ್ಯಕರ್ತನ ಕರ್ಕೊಂಬಂದು ಇಲ್ಲಿ ಗೆಲ್ಸೋಕ್ಕೆ ಪ್ರಯತ್ನ ಮಾಡ್ತೀವಿ. ಅವ್ರು ಬಿಡು, ಅವ್ರಿಂದ ಮೂರು ವರ್ಷ ಅಧಿಕಾರ ಇದೆ, ಅವ್ರೇನು ವಸೂಲು ಮಾಡ್ಕೊಂತ ವಸೂಲು ಮಾಡ್ಕೊಂಡು ಹೋಗ್ಲಿ, ನನ್ನ ಅದಕ್ಕೆ ಅಡ್ಡಿ ಇಲ್ಲ. ಯಾಕಂದ್ರೆ ಅವ್ರಿಗೆ ಏನೇನು ಮಾಡಿದ್ರೆ ನನಗೆಲ್ಲ ಗೊತ್ತಿದೆ. ಇವತ್ತು ತಾಲೂಕಲ್ಲಿ ಏನೇನು ವಸೂಲು ಮಾಡ್ಕೊತಾ ಇದ್ದಾರೆ, ಏನೇನು ತಿಂತ ಎಲ್ಲ ನಮ್ಗೆ ಗೊತ್ತಿದೆ. ಅವ್ರು ಅಭಿವೃದ್ಧಿ ಮಾಡ್ತಾ ಇಲ್ಲ, ಕಾಂಗ್ರೆಸ್ಸನ್ನು ಹಾಳು ಮಾಡೋಕೆ ಏನು ಬೇಕು ಎಲ್ಲ ಮಾಡ್ತಾ ಇದ್ದಾರೆ. ಸುಮ್ಮನೆ ಒಂದಿನ ಮೀಟಿಂಗ್ ಮಾಡ್ತಾರೆ, ಜೈ ಕಾಂಗ್ರೆಸ್ ಅಂತಾರೆ, ಹೋಗ್ತಾರೆ. ಇವರೆಲ್ಲ ಇವ್ರು ನೋಡಿದ್ರೆ ಈಗ ಜನ ಬಿ ಜೆ ಪಿನ ಅನ್ನೋದು, ಇವ್ರು ಕಾಂಗ್ರೆಸ್ಗರಲ್ಲ. ಯಾಕಂದರೆ ಅವ್ರು ಹೇಳ್ಕೊಬೋದು ನಾವು ಕಾಂಗ್ರೆಸ್ ಅಂತ, ಆತ್ಮಸಾಕ್ಷಿಯಾಗಿ ಅವ್ರು ಕಾಂಗ್ರೆಸ್ ಅವರಲ್ಲ. ಇವತ್ತು ನಾನು ಏನು ಹೇಳ್ತಾ ಇದ್ದೀನಿ, ಅದರಿಂದ ಈ ಮೋಸ್ಟ್ಲಿ ಏಳು ಏಳು ದಿನ ಆದ ತಕ್ಷಣ ನನ್ನ ಎಲ್ಲ ನಮ್ಮ ತಾಲೂಕಿನ ನಾಯಕರನ್ನೆಲ್ಲರೂ ಕರೆಸ್ತೀನಿ, ಪ ಪಂಚಾಯತಿಗೆ ಇಬ್ಬರನ್ನ ಕರೆಸಿ ನಾವೆಲ್ಲ ಮಾತಾಡಿ ಡೇಟ್ ಫಿಕ್ಸ್ ಮಾಡಿ ಸಾಹೇಬ್ರ ಹತ್ರ ಪರ್ಮಿಷನ್ ತಗೊಂಡು ನಾವು ಯಾರು ಮಿನಿಸ್ಟರ್ ಕರೆಸ್ಬೇಕು, ಯಾರು ಎಮ್ ಎಲ್ ಎನ್ ಕರೆಸ್ಬೇಕು ಅಂತೇಳಿ ತಾಯ್ಲೂರು ಐತಿಹಾಸಿಕ ದಿನಾಚರಣೆ ಶೀಘ್ರದಲ್ಲೇ ಮಾಡ್ತೀವಿ. ಅದರಿಂದ ಇವತ್ತಿದ್ದಂಥ ಸಂಸ್ಥಾಪಕ ದಿನಾಚರಣೆಯನ್ನು ಮುಂದೂಡಿದ್ದೀವಿ. ಅದು ಮತ್ತು ನಮ್ಮ ಕೆ ಪಿ ಪಿ ಸಿ ನಾನು ಮಾತಾಡಿ ಡಿಸೈಡ್ ಮಾಡಿ ಯಾವ್ದು ಡೇಟ್ ಪ್ರಕಟಣೆ ಮಾಡ್ತೀವಿ ಅಂತ ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ದಿನ ನೂರ ನಲವತ್ತನೇ ಕಾಂಗ್ರೆಸ್ ಸಂಸ್ಥಾಪನಾ ದಿನವನ್ನು ಆಚರಣೆ ಮಾಡ್ಕೊಬೇಕು ಅಂತ ಪೂರ್ವಭಾವಿಯಾಗಿ ನಮ್ಮ ಕಿಸಾನ್ ಕೇತ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸುಭಾಷ್ ಚಂದ್ರ ಗೌಡ ಅಣ್ಣವರು, ಅದೇ ರೀತಿ ನಮ್ಮ ಎಸ್ ಸಿ ಬ್ಲ್ಯಾಕ್ ಅಧ್ಯಕ್ಷರಾಗಿರ್ತಕ್ಕಂಥ ಮಾರಪ್ಪ ಅಣ್ಣವರು, ಮುಖ್ಯವಾಗಿ ನಮ್ಮ ಈ ರಾಜ್ಯದ ಆಹಾರ ನಾಗರಿಕ ಸರಬರಾಜು ಮಂತ್ರಿಗಳಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪ ಅವರ ಮಾರ್ಗದರ್ಶನದಂತೆ ತಾಲೂಕಿನ ತಾಯಲೂರು ಹೋಬಳಿಯಲ್ಲಿ ಒಂದು ಬೂತ್ ಮಟ್ಟದ ಸಭೆಯನ್ನು ಮಾಡಿ ಅಲ್ಲಿ ಕಾಂಗ್ರೆಸ್ ಸಂಸ್ಥಾಪನಾ ದಿನವನ್ನು ಆಚರಣೆ ಮಾಡಬೇಕು, ಕಾಂಗ್ರೆಸ್ನ ಏನೇನು ಈ ದೇಶಕ್ಕೆ ಕೊಡುಗೆ ನೀಡಿದೆ ಅಂಥೇಳಿ ಹೇಳಬೇಕು, ಜನರಿಗೆ ಜನರ ಮುಂದೆ ತರಬೇಕು. ಕಾಂಗ್ರೆಸ್ ಪಕ್ಷವನ್ನು ಸಂಘಟನೆಯನ್ನು ತಾಲೂಕಿನ ಮಟ್ಟದಲ್ಲಿ ಸಂಘಟನೆ ಬಲವರ್ಧನೆ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಕಾಂಗ್ರೆಸ್ ಸಂಸ್ಥಾಪನಾ ದಿನ ಒಂದು ಒಳ್ಳೆಯ ದಿನ, ನೂರ ನಲವತ್ತನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ, ಮಾಡಬೇಕು ಅಂತ ಕೂಡ ಇವರೆಲ್ಲ ಅಂದ್ಕೊಂಡಿದ್ರು. ಅಲ್ಲಿ ಮುಖ್ಯವಾಗಿ ಕಾರ್ಯಕ್ರಮಗಳಂದರೆ ರೈತರಿಗೆ ಒಂದು ದಿನ ಹಾಲು ಹಾಕ್ತಾ ಇರ್ತಕ್ಕಂಥ ರೈತರಿಗೆ ಹಾಲು ಕ್ಯಾನ್ ಕೊಡ್ತಕ್ಕಂಥದ್ದು, ಮಹಿಳೆಯರಿಗೆ ಸೀರೆ ಕೊಡ್ತಕ್ಕಂಥದ್ದು, ಅದೇ ರೀತಿ ನಮ್ಮ ಸುಭಾಷ್ ಗೌಡರ ಪೂಜ್ಯ ತಂದೆಯವರಾಗಿರ್ತಕ್ಕಂಥ ಚಿನ್ನನಗೌಡರ ನೆನಪಿನಗಾಗಿ ಒಂದು ಆಂಬುಲೆನ್ಸನ್ನು ಒಂದು ಹಾಸ್ಪಿಟ್ಲ್ ಕೊಡುಗೆ ನೀಡ್ತಕ್ಕಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ರು. ಅದು ನಿನ್ನೆ ತಾನೇ ಮೊನ್ನೆ ತಾನೇ ನಮ್ಮ ಈ ದೇಶದ ಎರಡು ಬಾರಿ ಪ್ರಧಾನಿಯಾಗಿರ್ತಕ್ಕಂಥ ಮನಮೋಹನ್ ಸಿಂಗ್ ಅವರು ಮರಣದಿಂದ ನಮ್ಮ ರಾಜ್ಯ ಸರ್ಕಾರ ಏಳು ದಿನಗಳ ಕಾಲ ಶೋಕಾಚರಣೆ ಆಚರಣೆ ಮಾಡಿರೋದ್ರಿಂದ ಎಲ್ಲ ಕಾರ್ಯಕ್ರಮವೂ ಕೂಡ ರದ್ದಾಗಿದೆ. ಅದರಿಂದ ಈ ಕಾರ್ಯಕ್ರಮವನ್ನು ಕೂಡ ಮುಂದೂಡಲಾಗಿದೆ. ಅದಕ್ಕೆ ತಾವೆಲ್ಲ ಕೂಡ ಸಹಕಾರ ಮಾಡಬೇಕು. ಇದಕ್ಕೆ ಸ ನಮ್ಮ ಕಾಂಗ್ರೆಸ್ ಪಕ್ಷ ಸಂಘಟನೆ ಮಾಡಲಿಕ್ಕೆ ನಮ್ಮೆಲ್ಲ ಯೂತ್ ಕಾಂಗ್ರೆಸ್ ಅವರು ಕೂಡ ಇದಕ್ಕೆ ಬರ್ತೀವಿ. ಒಂದು ಬೃಹತ್ ಮಟ್ಟದ ಸಮಾವೇಶ ಮಾಡಬೇಕು ಅಂತ ಏನು ನಮ್ಮ ಸುಭಾಷ್ ಚಂದ್ರಣ್ಣವ್ರು ಕನ್ಸ್ಕೊಂಡಿದ್ರು, ನಮ್ಮ ಶಕ್ತಿ ಪ್ರದರ್ಶನ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ರು, ಅದನ್ನು ಮುಂದಿನ ದಿನಗಳಲ್ಲಿ ನಾವು ತಾಯಲೂರು ಭಾಗದಲ್ಲೇ ಮಾಡ್ತೀವಿ. ಇಷ್ಟೊತ್ತವರೆಗೂ ಕೂಡ ಅವರೆಲ್ಲ ಹೇಳಿದ್ರು ಏನಕ್ಕೆ ಮಾಡ್ಬೇಕು ತಾಯಲೂರಲ್ಲೇ ಅಂತ ಅದನ್ನು ಅವ್ರು ಹೇಳಿದ್ದಾರೆ. ಅದೇ ರೀತಿ ತಾವೆಲ್ಲ ಕೂಡ ಸಹಕಾರ ಮಾಡಬೇಕು. ಮುಂದಿನ ದಿನಗಳಲ್ಲಿ ನಾವೆಲ್ಲ ಕೂಡ ಒಂದು ಸಂಘಟನೆ ಮಾಡೋಣ, ಕಾಂಗ್ರೆಸ್ ಪಕ್ಷವನ್ನು ಬಲಿಷ್ಠ ಪಕ್ಷವಾಗಿ ಇಲ್ಲಿ ರೂಪಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಕೆಲಸ ಮಾಡಬೇಕು ಅಂತ ಕೂಡ ತಮ್ಮೆಲ್ಲರಲ್ಲಿ ಮನವಿ ಮಾಡ್ತಾ, ನಾವೆಲ್ಲ ಕೂಡ ಪ್ರತಿ ಊರಲ್ಲೂ ಕೂಡ ಪ್ರತಿ ಪಂಚಾಯತಿಯಲ್ಲೂ ಕೂಡ ನಾವೆಲ್ಲ ಬಂದು ಕಾಂಗ್ರೆಸ್ ಪಕ್ಷವನ್ನು ಸಂಘಟನೆ ಮಾಡೋ ರೀತಿಯಲ್ಲಿ ನಾವೆಲ್ಲ ಕೂಡ ಕೆಲಸ ಮಾಡ್ತೀವಿ. ತಮಗೆಲ್ಲ ಕೂಡ ನಾವೆಲ್ಲ ಕೂಡ ತಮ್ಮ ಹಿಂದೆ ಇದ್ದು ತಮಗೆಲ್ಲ ಯಾವ ರೀತಿ ಸಹಕಾರ ಮಾಡಬೇಕಂತ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಈಗಾಗಲೇ ಚರ್ಚೆ ಮಾಡಿದ್ವಿ ನಮ್ಮ ಕೆ ಎಚ್ ಮುನಿಯಪ್ಪ ಸಾಹೇಬ್ರ ಹತ್ರ. ತಾವೆಲ್ಲ ಕೂಡ ಹಳೆ ಕಾಂಗ್ರೆಸ್ಸು ಏನಿದ್ದಾರೆ ಈಗೆಲ್ಲ ಹೇಳಿದ್ದಾರೆ, ಅವರೆಲ್ಲ ಕೂಡ ಒಂದು ಸಂಘಟನೆ ಆದರೆ ಒಂದು ಪಕ್ಷವನ್ನು ಗಟ್ಟಿಯಾಗಿ ಸದೃಢವಾಗಿ ಬಲವಾಗಿ ಮಾಡೋ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಕೆಲಸ ಮಾಡ್ತೀವಿ. ಯಾಕಂದರೆ ಕಾರಣಾಂತರಗಳಿಂದ ಮೊನ್ನೆ ಎಲ್ಲ ಕೂಡ ನಮ್ಮಿಲ್ಲಿನ ಕಾಂಗ್ರೆಸ್ ಅಭ್ಯರ್ಥಿ ಸೋತಿದ್ದಾರೆ.
ಅದಕ್ಕೆ ನಾವೆಲ್ಲ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯಾರೇ ಆಗಲಿ ಗೆಲ್ತಕ್ಕ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗ್ತದೆ. ತಾವೆಲ್ಲ ಕೂಡ ಸಹಕಾರ ಮಾಡಬೇಕು ಅಂತ ತಮ್ಮೆಲ್ಲರಲ್ಲಿ ಕೂಡ ಮನವಿ ಮಾಡ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಮೀಡಿಯಾ ಮಿತ್ರರಿಗೆ ಸ್ವಾಗತ ಬಯಸುತ್ತಾ, ಏನು ಇವತ್ತಿನ ದಿವಸ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ನೂರ ನಲವತ್ತನೇ ಕಾಂಗ್ರೆಸ್ ಸಂಸ್ಥಾಪನಾ ದಿನವನ್ನು ಆಚರಣೆ ಮಾಡಬೇಕಂತಿದ್ವಿ. ಈಗಾಗಲೇ ದೇಶಾದ್ಯಂತ ಶೋಕಾಚರಣೆಯಲ್ಲಿ ಮುಳುಗಿದ್ದೀವಿ. ನಿನ್ನೆ ತಾನೇ ಒಂದು ಶ್ರದ್ಧಾಂಜಲಿ ಸಭೆಯನ್ನು ಮುಗಿಸಿ ನಮ್ಮ ಡಾಕ್ಟರ್ ಮನಮೋಹನ್ ಸಿಂಗ್ ಜಿ ಅವರ ಒಂದು ಆತ್ಮಕ್ಕೆ ಶಾಂತಿ ಕೋರಿದ್ವಿ. ಈ ಒಂದು ನಿಟ್ಟಿನಲ್ಲಿ ಪಕ್ಷದ ಯಾವುದೇ ಕಾರ್ಯಚಟುವಟಿಕೆಗಳಾಗಲಿ, ಯಾವುದೇ ಸಭೆ ಸಮಾರಂಭಗಳಾಗಲಿ ಏಳು ದಿನಗಳ ಕಾಲ ಮಾಡಬಾರ್ದು ಅಂತ ನಮ್ಮ ಕಾಂಗ್ರೆಸ್ ವರಿಷ್ಠರು ಎಲ್ಲ ತೀರ್ಮಾನ ಮಾಡಿ ಮುಂದೂಡಿಕೆ ಮಾಡಿದ್ದಾರೆ. ಈ ಒಂದು ಸಮಾವೇಶವನ್ನು ಬಹಳ ಅದ್ಧೂರಿಯಾಗಿ ಮಾಡಬೇಕು ಅಂತ ನಮ್ಮ ನೆಚ್ಚಿನ ನಾಯಕರು ಸನ್ಮಾನ್ಯ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾದಂಥ ಕೆ ಎಚ್ ಮುನಿಯಪ್ಪಾಜಿಯವರ ಹತ್ರ ಎಲ್ಲ ಡಿಸ್ಕಷನ್ ಮಾಡಿ ಈ ಒಂದು ದಿನಾಂಕವನ್ನು ಫಿಕ್ಸ್ ಮಾಡಿದ್ವಿ. ಸಾಹೇಬರನ್ನು ಕರೆಸ್ತಾ ಇದ್ವಿ, ಆದರೆ ಕಾರಣಾಂತರಗಳಿಂದ ಮುಂದೂಡಲಾಯಿತು. ಈ ಒಂದು ಕಾರ್ಯಕ್ರಮವನ್ನು ಮುಂದಿನ ದಿನಾಂಕ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರ ಹತ್ರ ನಾವೆಲ್ಲ ಚರ್ಚೆ ಮಾಡಿ ದಿನಾಂಕವನ್ನು ನಿಗದಿ ಮಾಡಿ ಇದೇ ತಾಯ್ಲೂರಲ್ಲಿ, ತಾಯಲೂರು ಅಂದರೆ ಒಂದು ಸುಪ ಒಂದು ಸುಪ್ರತಿಷ್ಠವಾದಂಥ ಒಂದು ಕ್ಷೇತ್ರ ಅದು ತಾಯಲೂರು ಕ್ಷೇತ್ರ. ಆ ಒಂದು ಕ್ಷೇತ್ರದಲ್ಲಿ ಎಲ್ಲ ಮಹನೀಯರು ಸಹ ಲೋಕಸಭೆ ಸದಸ್ಯರಾಗಿ ಮಂತ್ರಿವರ್ಗ ಮಂತ್ರಿವರ್ಗದಲ್ಲಿ ಅವಕಾಶ ಮಾಡಿಕೊಂಡು ಎಲ್ಲ ಎಮ್ ಎಲ್ ಎಗಳಾಗಿ ಶಾ ಮತ್ತು ಎಲ್ಲ ನಾಯಕರಾಗಿ ಬೆಳೆದಿರುವಂಥ ಕ್ಷೇತ್ರ ಅದು. ಆ ಕ್ಷೇತ್ರವನ್ನು ಒಂದು ಪ್ರತಿಷ್ಠೆ ಕ್ಷೇತ್ರವಾಗಿ ತಗೊಂಡು ನಾವು ಎಲ್ಲ ಕಾಂಗ್ರೆಸ್ನ ನಾಯಕರುಗಳು, ಎಲ್ಲ ಮುಂಚಿನ ಘಟಕದ ಎಲ್ಲ ಪದಾಧಿಕಾರಿಗಳು, ಎಸ್ ಎಸ್ ಎಲ್ ಆಗ್ಬೋದು, ಕಾರ್ಮಿಕ ಸೆಲ್ ಆಗ್ಬೋದು, ಕಿಸಾನ್ ಕ್ಷೇತ್ರಕ್ಕೆ ಆಗ್ಬೋದು, ಮಹಿಳಾ ಕಾಂಗ್ರೆಸ್ ಆಗ್ಬೋದು, ಎಲ್ಲ ಯೂತ್ ಕಾಂಗ್ರೆಸ್ ಆಗ್ಬೋದು, ಎಲ್ಲ ಘಟಕಗಳ ನಾಯಕರುಗಳ ಒಂದು ನಾಯಕತ್ವದಲ್ಲಿ ಪ್ರತಿ ಹಳ್ಳಿಗೂ ಮೂವತ್ತು ಪಂಚಾಯಿತಿಗಳ ಪ್ರತಿಯೊಂದು ಹಳ್ಳಿಯ ಕಾರ್ಯಕರ್ತರನ್ನು ಕರೆತಂದು ಮತ್ತು ನಗರದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರನ್ನು ಕರೆತಂದು ಬಹಳ ಅದ್ಧೂರಿಯಾಗಿ ಒಂದು ಉಡುಗೊರೆಯನ್ನು ಕೊಡುವ ಮುಖಾಂತರ ಈ ಒಂದು ಸಮಾರಂಭವನ್ನು, ಸಂಸ್ಥಾಪನಾ ದಿನವನ್ನು ಮಾಡ್ತೇವೆ. ಬಹಳ ಅದ್ಧೂರಿಯಾಗಿ ಮಾಡುತ್ತೇವೆ. ಅದಕ್ಕೆ ತಾವೆಲ್ಲರೂ ಕಾರಣಾಂತರಗಳಿಂದ ಈ ಒಂದು ಶೋಕಾಚರಣೆಯ ಅಂಗವಾಗಿ ಮುಂದೂಡಲಾಗಿದೆ. ದಯವಿಟ್ಟು ವಾಹಿನಿ ಮುಖಾಂತರ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನಾವು ತಿಳಿಬಯಸ್ತಾ ಇದ್ದೀವಿ. ದಯವಿಟ್ಟು ಮುಂದಿನ ದಿನಾಂಕ ಯಾವಾಗ ನಿಗದಿಯಾಗಿತ್ತೋ ಆವಾಗ ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಬಲಿಷ್ಠ ಮಾಡಬೇಕು ಅಂತ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಕರ್ನಾಟಕ.